ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತ ಚೇತನ. ನೀವು ನಮ್ಮ ಚಾನಲನ್ನು ಮೊಟ್ಟ ಮೊದಲ ಬಾರಿಗೆ ವೀಕ್ಷಣೆ ಮಾಡ್ತಿದ್ರೆ like ಮಾಡಿ, ಕಾಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು. ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ Follow ಅಪ್ ಮಾಡಿ, like ಮಾಡಿ. ನೀವು ಕೇಳಿದಂತಹ ಪ್ರಶ್ನೆ ಸ್ನೇಹಿತರೆ, ಸಾಕಷ್ಟು ಜನ ಮನೆಗಳಲ್ಲಿ ಕುಟುಂಬ ಅಂತಿರುತ್ತೆ. ಅಪ್ಪ, ಅಮ್ಮ, ಹೆಂಡತಿ, ಗಂಡ, ಮಕ್ಕಳು, ಸೋದರರು, ಸೋದರಿಯರು, ಚಿಕ್ಕಪ್ಪ, ದೊಡ್ಡಪ್ಪ, ಅತ್ತೆ, ಮಾವ, ಕೆಲವೊಂದು ವಿಭಕ್ತ ಕುಟುಂಬ ಇರುತ್ತೆ, ಅವಿಭಕ್ತ ಕುಟುಂಬ ಇರುತ್ತೆ. ಈ ಸ್ವಲ್ಪ ಏರುಪೇರು ಆಗ್ತಾ ಇರ್ತದೆ. ಇದರಲ್ಲಿ ಅವರ ಗುಣ ಸ್ವಭಾವಗಳನ್ನು ಹೇಗೆ ಅರ್ಥಕೊಳ್ಳೋದು, ಹೇಗೆ ಬದಲ ಮಾಡೋದು ಅಂತ ಕೇಳಿದ್ದಾರೆ. ಸ್ನೇಹಿತರೆ, ನೀವು ಕೇಳಿದಂತಹ ಪ್ರಶ್ನೆಗೆ ಉತ್ತರ ಏನು ಅಂದರೆ, ದಯಮಾಡಿ ಗುಣ ಸ್ವಭಾವ, ಹುಟ್ಟುಗುಣ ಸುಟ್ಟರು ಹೋಗಲ್ಲ ಅಂತಾರೆ. ಇದನ್ನು ನೀವೆಲ್ಲರೂ ಮನಮಸ್ತಿಷ್ಕದಲ್ಲಿ ಶಾಶ್ವತವಾಗಿ ನೆಲೆಯೂರಿಸ್ಕೊಂಡಿರಬೇಕು. ನೀವೇನೇ ಜಡ್ಜ್ ಮಾಡಂಗಿದ್ರೆ ಈ ಗಾದೆಯ ಜೊತೆಗೆ ನೀವು ಕಂಪೇರ್ ಮಾಡಬೇಕೆ ಹೊರತು ಈ ಗಾದೆಯನ್ನು ಬಿಟ್ಟು ಕಂಪೇರ್ ಮಾಡಿದ್ರೆ ನಿಮಗೆ ಉತ್ತರ ಸಿಗಲ್ಲ, ಬದುಕು ಬಹಳ ಕಷ್ಟ ಅನಿಸುತ್ತೆ. ಹುಟ್ಟುಗುಣ ಸುಟ್ಟರು ಹೋಗೋದಿಲ್ಲ. ಈಗಿರಬೇಕಾದ್ರೆ ಹೇಗೆ ಅವರನ್ನು ಬದಲಾಯಿಸ್ತೀರಾ? ಯಾಕೆ ಬದಲಾಯಿಸ್ತೀರಾ? ಏನದು ಗುಣ ಸ್ವಭಾವ ಅಂತಂದರೆ, ಹುಟ್ಟುಗುಣ ಸುಟ್ಟರು ಹೋಗಲ್ಲ ಅಂತಂದರೆ ಗಾಳಿ ನಿಲ್ಲಿಸ್ಬಿಡಿ ನೋಡೋಣ, ನೀವು ನೀರು ಹರಿಯೋದನ್ನು ನಿಲ್ಲಿಸ್ಬಿಡಿ ನೋಡೋಣ, ಮೋಡ ಚಲನೆಯಲ್ಲಿರುತ್ತೆ ಅದನ್ನು ನಿಲ್ಲಿಸ್ಬಿಡಿ ನೋಡೋಣ. ಇದೆಲ್ಲ ಬೇಡ. ಬೇಸಿಗೆಗಾಲ ಚಳಿಗಾಲ ನಿಲ್ಲಿಸ್ತೀರಾ? ನೀವು ಮಳೆಗಾಲ ನಿಲ್ಲಿಸ್ತೀರಾ? ಖಂಡಿತವಾಗ್ಲೂ ನಿಲ್ಸೋಕ್ಕಾಗೋದಿಲ್ಲ. ಈ ಚಳಿಗಾಲಕ್ಕೆ ನೀವು ಸ್ವೆಟರ್ನ ಹಾಕ್ಕೊಳ್ತೀರಾ, ಜರ್ಕಿನ್ ಹಾಕ್ಕೊಳ್ತೀರಾ, ಮನೇಲಿ ಏನಾದರೂ ಎ ಸಿ ಇದ್ದರೆ ಅದನ್ನು ಹೀಟ್ರ್ ಆನ್ ಮಾಡ್ತೀರಾ, ಬೆಂಕಿ ಕಾಯಿಸ್ಕೊಳ್ತೀರಾ. ಸ್ಟವ್ ಮುಂದೆ ನಿಂತ್ಕೊಂಡು ಕೆಲವರು ಕೈ ಕಾಯಿಸ್ಕೊಳ್ತಾ ಇರ್ತಾರೆ, ಕೆಲವರು ಟೆರೆಸ್ ಮೇಲೆ ಟೆಂಪ್ರವರಿ ಒಂದು ಅಗ್ನಿಕುಂಡ ಮಾಡ್ಕೊಂಡಿರ್ತಾರೆ, ಇಲ್ಲಾಂದರೆ ರೆಡಿಮೇಡೇ ಸಿಗುತ್ತೆ ಅದನ್ನು ತಂದು ಅದರಲ್ಲಿ ಸೌದೆಗಳನ್ನಿಟ್ಟು ಬೆಂಕಿ ಕಾಯಿಸ್ತಾ ಇರ್ತಾರೆ. ಅದೇ ರೀತಿ ನೀವು ಬೇಸಿಗೆಗಾಲ ಬಂದರೆ ಫ್ಯಾನ್ ಯೂಸ್ ಮಾಡ್ತೀರಾ, ಎ ಸಿ ಯೂಸ್ ಮಾಡ್ತೀರಾ, ಬೀಸಣಿಗೆ ಯೂಸ್ ಮಾಡ್ತೀರಾ, ಕೂಲರ್ ಯೂಸ್ ಮಾಡ್ತೀರಾ, ಎಷ್ಟೊಂದು ಆಲ್ಟರ್ನೇಟಿವ್ ಇದೆ. ಇನ್ನು ನೀವು ಮಳೆಗಾಲ ಬಂತು ಅಂದರೆ ಛತ್ರಿ, ರೈನ್ ಕೋಟನ್ನು ಯೂಸ್ ಮಾಡ್ತೀರಾ, ಅದರಲ್ಲೂ ಕೂಡ ವಾಟರ್ ಪ್ರೂಫ್ ಜರ್ಕಿನ್ ಬರುತ್ತೆ, ಅದನ್ನು ಯೂಸ್ ಮಾಡ್ತೀರಾ. ಇದೆಲ್ಲ ಏನು ಅಂತಂದರೆ ಮೂಲ ಸ್ವಭಾವ, ಹುಟ್ಟುಗುಣ ಸುಟ್ಟರು ಹೋಗಲ್ಲ ಅಂತಂದರೆ ಅವರ ಒಂದು ಹುಟ್ಟುಗುಣ ಇರುತ್ತಲ್ಲ, ಇದು ಖಂಡಿತವಾಗ್ಲೂ ಸುಟ್ಟರು ಹೋಗೋದಿಲ್ಲ, ಸಾಧ್ಯವೇ ಇಲ್ಲ ಹೋಗೋದಕ್ಕೆ. ನಾನು ಮಳೆ ನಿಲ್ಲಿಸ್ಬಿಡ್ತೀನಿ, ನನಗೆ ಹೇಳ್ಕೊಡಿ ಗುರುಗಳೇ ಹೆಂಗೆ ಮಳೆ ನಿಲ್ಲಿಸೋದು, ನಾನು ಚಳಿಲಿ ನಿಲ್ಲಿಸ್ಬಿಡ್ತೀನಿ, ನಾನು ಬೇಸಿಗೆ ನಿಲ್ಲಿಸ್ಬಿಡ್ತೀನಿ, ಹೇಳ್ಕೊಡಿ ಗುರುಗಳೇ. ಬೇಸಿಗೆನ ಹೆಂಗಯ್ಯ ನಿಲ್ಸೋಕ್ಕಾಗುತ್ತೆ? ದೇವರು ಸೃಷ್ಟಿ ಮಾಡಿರೋದು ಸೂರ್ಯನ, ಮಳೆಗಾಲ, ಚಳಿಗಾಲ, ನಿಸರ್ಗನ, ಪ್ರಕೃತಿನ, ಪಂಚಭೂತಗಳನ್ನು ಸೃಷ್ಟಿ, ಬ್ರಹ್ಮಾಂಡ, ಭಗವಂತ, ಇದು ಪರಮಾತ್ಮನ ಒಂದು ಸೃಷ್ಟಿ. ಇದನ್ನು ಹೇಗೆ ನಿಲ್ಸೋಕ್ಕಾಗುತ್ತೆ?
ಮೊದಲು ನಾವು ತಿಳ್ಕೊಳ್ಬೇಕು, ನಾನು ಮರನ ಬೀಜನ ಅಂತ. ಅಂದರೆ ಮರದ ಆಕಾರ ಎಷ್ಟು ದೊಡ್ಡದಾಗಿದೆ, ಬೀಜ ಎಷ್ಟಿದೆ. ಒಂದೇ ಒಂದು ಸಾಸಿವೆ ಕಾಳು, ಅದು ಬೀಜ, ಅದನ್ನು ಹಾಕಿದ್ರೆ ಭೂಮಿಗೆ ಅದು ನೂರಾರು ಸಾವಿರಾರು ಲಕ್ಷಾಂತರ ಕೋಟ್ಯಾಂತರ ಸಾಸಿವೆ ಕಾಳುಗಳನ್ನು ಬೆಳಿಬಹುದು ಅದರಿಂದ. ಆದ್ದರಿಂದ ಗಾತ್ರದಲ್ಲಿ ನೀನು ಬೀಜ, ಆ ಬೀಜದಿಂದ ಹೆಮ್ಮರವಾಗಬೇಕು. ಆ ಹೆಮ್ಮರವಾಗೋದಕ್ಕೆ ಒಂದು ಪ್ರಕ್ರಿಯೆ ಇದೆ. ಆ ಪ್ರಕ್ರಿಯೆ ಒಳಗಡೆ ನಮ್ಮನ್ನು ನಾವು ತೊಡಗಿಸ್ಕೊಳ್ಬೇಕು. ಅದೇ ರೀತಿ ಮನೆಯಲ್ಲಿರೋರು ಯಾರನ್ನು ಬದಲಾಯಿಸಬೇಡಿ. ಮೊದಲು ಯಾರನ್ನಾದರೂ ಬದಲಾಯಿಸಂಗಿದ್ರೆ ನಿಮ್ಮನ್ನು ನೀವು ಬದಲಾಯಿಸ್ಕೊಳ್ಳಿ. ಸ್ವಪರಿವರ್ತನೆಯಿಂದ ವಿಶ್ವ ಪರಿವರ್ತನೆ. ನಾನು ಬದಲಾದರೆ ಇಡೀ ಪ್ರಪಂಚ ಬದಲಾಗುತ್ತೆ. ನಾನು ಬದಲಾಗದೇ ಬೇರೆ ಯಾರನ್ನೋ ಬದಲಾಯಿಸ್ತೀನಿ ಅಂತ ನಾವು ಹೊರಟ್ರೆ ನಮ್ಮಂಥ ಮುಟ್ಟಾಳರು, ಮೂರ್ಖರು, ದಡ್ಡರು, ಅಜ್ಞಾನಿಗಳು ಜಗತ್ತಲ್ಲಿ ಯಾರೂ ಇರೋದಿಲ್ಲ. ಮೊದಲು ನನ್ನನ್ನು ನಾನು ತಿದ್ಕೊಳ್ಬೇಕು, ಆ ನಂತರ ಇನ್ನೊಬ್ಬರನ್ನು ತಿದ್ದೋ ಪ್ರಯತ್ನ ಮಾಡಬಹುದು. ಆಗ್ತಾರೆ ಅಂತ ಗ್ಯಾರಂಟಿ ಇಲ್ಲ. ಅದಕ್ಕೆ ಮೂಲ ಗುಣ ಸ್ವಭಾವಗಳನ್ನು ಬದಲಾಯಿಸೋದಕ್ಕಾಗೋದಿಲ್ಲ. ಮೊದಲು ಏನದು ಅನ್ನೋದನ್ನು ತಿಳ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ನಿಮಗೆ ಅರ್ಥ ಆಗೋ ರೀತಿಲಿ ಹೇಳ್ತೀನಿ. ಯಾರೋ ಮೋಟಿವೇಟ್ ಮಾಡ್ತಾರೆ ಹೆಣ್ಮಕ್ಳಿಗೆ, ಗಂಡು ಮಕ್ಳಿಗೆ, ಇಬ್ರಿಗೂ ಕೂಡ. ಏನು ಹಿಂಗಿದೆಯಾ ದಪ್ಪಗೆ, ಒಳ್ಳೆ ಆನೆ ಇದ್ದಂಗೆ, ಅಕ್ಕಿ ಮೂಟೆ ಇದ್ದಂಗೆ ಇದೆಯಾ, ಹೋಗಿ ಎಕ್ಸಸೈಸ್ ಮಾಡು ಅಂತ. ಓ, ಅವರು ಅಣಕ ಮಾಡಿಬಿಟ್ರು ಅಂತ ಅಂದ್ಬಿಟ್ಟು ಹೋಗಿ ಜಿಮ್ಗೆ ಹೋಗ್ಬಿಡ್ತಾರೆ, ಯೋಗ ಕ್ಲಾಸ್ಗೆ ಹೋಗಿ ಸೇರ್ಕೊಂಬಿಡ್ತಾರೆ. ಸೇರಿಕೊಂಡು ಒಂದು ಹದಿನೈದು ದಿವಸ ಹೋಗ್ತಾರೆ. ಹದಿನೈದು ದಿವಸ ಹೋಗೋದು ಬಹಳ ಕಷ್ಟ. ಓಕೆ, ಒಂದು ವಾರ ಹೋಗ್ತಾರೆ. ಆದರೂ ಕೆಲವರು ಒಂದು ತಿಂಗಳು ಹೋಗ್ತಾರೆ, ಎರಡು ತಿಂಗಳು ಹೋಗ್ತಾರೆ, ಮೂರು ತಿಂಗಳು ಹೋಗ್ತಾರೆ. ಆಮೇಲೆ ಮತ್ತೆ ತಿರ್ಗಾ ಯಥಾ ಪ್ರಕಾರ ಡೈಲಿ ರೊಟೀನ್ ಒಳಗಡೆ ಬಿದ್ದುಬಿಡ್ತಾರೆ, ಬಿಟ್ಬಿಡ್ತಾರೆ. ಅದಕ್ಕೆ ಜಿಮ್ನವ್ರು ಏನು ಮಾಡ್ತಾರೆ, ವರ್ಷದೆಲ್ಲ ಒಟ್ಟಿಗೆ ಕಟ್ಟಿಸ್ಕೊಂಡ್ಬಿಡ್ತಾರೆ. ಈಗ ಯೋಗ ಕ್ಲಾಸಲ್ಲೂ ಶುರು ಆಗ್ಬಿಟ್ಟಿದೆ package, six months package, one year package ಅಂತ. ಯಾಕೆಂದರೆ ಯಾರು ಬರಲ್ಲ ಅಂತ ಗೊತ್ತು, ಒನ್ ಇಯರ್ ಯಾರು ಬರಲ್ಲ, ಸಿಕ್ಸ್ ಮಂತ್ಸ್ ಯಾರು ಬರಲ್ಲ ಅಂತ. ಅಕಸ್ಮಾತ್ ಅವ್ರೇನಾದರೂ ಮೂರು ತಿಂಗಳು ಆರು ತಿಂಗಳು ಬಿಟ್ಟು ಬಂದರೆ ರಿಜಿಸ್ಟ್ರೇಷನ್ ಫೀಸ್ ಆಗೇ ಇರುತ್ತೆ, ಜಸ್ಟ್ ಮಂತ್ಲಿ ನೀವು ಕಟ್ಕೊಂಡು ಹೋಗ್ಬೋದು. Again six months one month ಪ್ಯಾಕೇಜನ್ನು ತಗೊಳ್ಳಿ ಅಂತ ಅಂದ್ಬಿಟ್ಟು ಇದು ಮಾಡ್ತಾರೆ. ಇದನ್ನೆಲ್ಲ ಎನ್ಕ್ಯಾಶ್ ಮಾಡ್ಕೊಳ್ತಾ ಇದ್ದಾರೆ. ಅದು ಆಮೇಲೆ ಬಿಟ್ಬಿಡಿ ಅದನ್ನು ಆ ಕಡೆ. ಆದರೆ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂದರೆ, ಮೂಲ ಗುಣ ಸ್ವಭಾವ ಯಾವುದು ಅಂದರೆ, ಅವರು ಬದಲಾಗುವಂತಹ ವ್ಯಕ್ತಿತ್ವದವರು, ವ್ಯಕ್ತಿತ್ವ ಅಲ್ಲ ವ್ಯಕ್ತಿಗಳು ಆಗಿದ್ದರೆ ಖಂಡಿತವಾಗ್ಲೂ ಜಿಮ್ಗೆ ನಿರಂತರವಾಗಿ ಹೋಗ್ತಾರೆ, ಯೋಗವನ್ನು ನಿರಂತರವಾಗಿ ಹೋಗ್ತಾರೆ. ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ ಯೋಗವನ್ನು ಕಲಿತು ಕೆಲವರು ಯೋಗ ಟೀಚರು ಆಗ್ತಾರೆ. ಯೋಗ ಟೀಚರ್ ಆಗಲಿಲ್ಲ ಅಂದರೂ ಕೂಡ ಅವರು ಜೀವನ ಪರ್ಯಂತ ಆ ಯೋಗವನ್ನು ಮಾಡ್ಕೊಂಡು ಹೋಗ್ತಾರೆ. ಮತ್ತು ಕೆಲವರು ಈ ಮೂರು ತಿಂಗಳು, ಎರಡು ತಿಂಗಳು, ಒಂದು ತಿಂಗಳು ಮಾಡಿ ಬಿಟ್ಬಿಟ್ಟು ತಿರ್ಗಾ ಅಗೈನ್ ಅದೇ ಡೈಲಿ ರೊಟೀನಲ್ಲಿ ಒಳಗಡೆ ಮುಳುಗ್ಬಿಡ್ತಾರೆ, ಯಾಂತ್ರಿಕ ಜೀವನವನ್ನು ಮಾಡ್ಕೊಂಬಿಡ್ತಾರೆ. ಇವ್ರದ್ದು ಮೂಲ ಸ್ವಭಾವ ಏನು, ಗುಣ ಸ್ವಭಾವ ಅಂದರೆ ಇದು. ಅಂದರೆ ಇವರು ಖಂಡಿತವಾಗ್ಲೂ ಯಾವುದೇ ಕೆಲಸಗಳನ್ನು ಫುಲ್ಫಿಲ್ ಮಾಡೋದಿಲ್ಲ.
ಇದನ್ನು ತಿಳ್ಕೊಳ್ಳಿ. ಸಾಕಷ್ಟು ಜನ ಇಲ್ಲಿ ಬರ್ತಾರೆ, ಅವ್ರ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತೀನಿ, ಖಂಡಿತವಾಗಲೂ ಇದನ್ನು ಮಾಡಿ ಅಂತಂದರೆ ಯಾರೂ ಮಾಡೋದಿಲ್ಲ, ಕಂಪ್ಲೀಟ್ ಮಾಡಲ್ಲ. ಕಂಪ್ಲೀಟ್ ಮಾಡಿದ್ರೆ ಆ ಪರಿಹಾರ ಆಗುತ್ತೆ, ಆದರೆ ಮಾಡಲ್ಲ ಅವರು. ಯಾಕೆಂದರೆ ಅವರ ಒಂದು ಮೂಲ ಗುಣ ಸ್ವಭಾವ ಏನು ಅಂತಂದರೆ ಸಮಸ್ಯೆಗಳಲ್ಲೇ ಇರಬೇಕು, ಸಮಸ್ಯೆಗಳಲ್ಲೇ ಅವರು ಬದುಕಬೇಕು, ಇನ್ನಷ್ಟು ಕಷ್ಟಗಳನ್ನು ಬರಮಾಡ್ಕೊಳ್ಬೇಕು, ಇನ್ನಷ್ಟು ತೊಂದರೆಗಳಲ್ಲಿ ಸಿಲುಕೊಳ್ಬೇಕು. ಆಗ ಅವ್ರಿಗೆ ತೃಪ್ತಿ. ಎಲ್ಲೋ ಒಂದು ನೂರಲ್ಲಿ ಹತ್ತು ಭಾಗ ಮಾತ್ರ, ಅಯ್ಯೋ ಗುರುಗಳೇ ನನಗೆ ಸಮಸ್ಯೆ ಇದೆ, ಪರಿಹಾರ ಮಾಡಿಬಿಡಿ, ಪರಿಹಾರ ಮಾಡಿಬಿಡಿ. ಪರಿಹಾರ ಮಾಡೋದಕ್ಕೆ ಕ್ರಿಯೆ ಮಾಡಬೇಕು. ಕ್ರಿಯೆ ಮಾಡಲಿಲ್ಲ ಅಂದರೆ ಪರಿಹಾರ ಆಗಲ್ಲ. ನನಗೆ ಮಕ್ಕಳಾಗಬೇಕು ಗುರುಗಳೇ, ಮಕ್ಕಳಾಗಬೇಕು. ಸುಮ್ಮನೆ ಕೈ ಕಟ್ಕೊಂಡು ಕುಂತ್ಕೊಂಡಿದ್ರೆ ಮಕ್ಕಳಾಗ್ತವ? ಮಕ್ಕಳಾಗಂಗಿದ್ರೆ ಮೊದಲು ಮದುವೆ ಮಾಡ್ಕೋ, ಹುಡುಗನ್ ನೋಡು, ಅದಾದಮೇಲೆ ಆ ಪ್ರಕ್ರಿಯೆಗಳನ್ನು ಮಾಡಿದ್ರೆ ಮಾತ್ರ. ಮದುವೆ ಆಗಿದ್ವೆ ಎಲ್ಲ ಬೇಡ, ಹಂಗೆ ಮಕ್ಕಳಾಗಬೇಕು ನನಗೆ. ನನಗೆ ಬಿಸ್ನೆಸ್ ಕೋಟ್ಯಾಧಿಪತಿ ಆಗ್ಬಿಡ್ಬೇಕು ಗುರುಗಳೇ ನಾನು. ಹ್ಞೂ ಸರಿ ಆಯ್ತಪ್ಪ, ಅದಕ್ಕೆ ಇಂತಿಂದ ಹಂಗೆಲ್ಲ ನಾನು ಮಾಡೋಕ್ಕಾಗಲ್ಲ. ಸುಮ್ಮನೆ ಏನಾದರೂ ಮ್ಯಾಜಿಕ್ ಇದ್ದರೆ ಹೇಳ್ಕೊಡಿ. ಏನೋ ಈ ಬ್ಲ್ಯಾಕ್ ಮ್ಯಾಜಿಕ್ ವೈಟ್ ಮ್ಯಾಜಿಕ್ ಅಂತಾರೆ, ಆ ಥರ ಮಾಡಿಬಿಟ್ಟು ಏನಾದರೂ ಮಂತ್ರಗಳು ಹೇಳ್ಕಂಗಿದ್ರೆ, ತಪಸ್ ಮಾಡೋಂಗಿದ್ರೆ ಹೇಳಿ, ನಾನು ಮಾಡ್ತೀನಿ. ಸುಮ್ಮನೆ ಕುಂತ್ಕೊಂಡು ಮಾಡೋ ಅಂಥ ಕೆಲಸಗಳು ಮಾಡಿ ನನಗೆ ಕೋಟಿ ಕೋಟಿ ದುಡ್ಡು ಬಂದ್ಬಿಡ್ಬೇಕು. ಓಕೆ ಸರಿ ಆಯ್ತಪ್ಪ ಅಂದರೆ ಪ್ರಯತ್ನ ಪಡಲ್ಲ, ಯಾವುದೇ ಕ್ರಿಯೆಗಳನ್ನು ಮಾಡಲ್ಲ, ಆದರೆ ಕೋಟಿ ಕೋಟಿ ದುಡ್ಡು ಬರಬೇಕು, ಅವ್ರ ಸಮಸ್ಯೆಗಳೆಲ್ಲ ಬಗೆಹರಿಸ್ಬಿಡ್ಬೇಕು. ಈ ರೀತಿ ಸಾಕಷ್ಟು ಜನ ಬರ್ತಾರೆ. ಒಂದು ಉದಾಹರಣೆಗೆ ಹೇಳ್ತೀನಿ. ಈ ಡೈನಿಂಗ್ ಟೇಬಲ್ ಮೇಲೆ ಸದಾ ಒಂದು ಚೆಂಬು ನೀರಿಟ್ಟಿರಮ್ಮ, ಯಾವಾಗಲೂ ಡೈನಿಂಗ್ ಟೇಬಲ್ ಮೇಲೆ ನೀರಿರಬೇಕು. ಊಟಕ್ಕೆ ಕುಂತ್ಕೊಳ್ಳಿ ಕುಂತ್ಕೊಳ್ಳದೆ ಹೋಗಲಿ, ಸದಾ ಯಾವಾಗಲೂ ಅಲ್ಲಿ ನೀರಿರಬೇಕು. ಓ ಹೌದಾ ಆಯಿತು ಅಂತ ಅಂದ್ಬಿಟ್ಟು ಒಂದು ದಿವಸ ಪೂರ್ತಿ ದೊಡ್ಡ ಬಿನಿಗೆ ತಗೊಂಬಂದು ಇಟ್ಬಿಟ್ಟು, ಸ್ಟೀಲ್ ಬಿನಿಗೆ. ನಾನೊಂದು ಸಲ ನೋಡಿದ್ರೆ ಏನಿದು, ನೀವು ಹೇಳಿದ್ರಲ್ಲ ನೀರು, ನಾನು ಚೊಂಬಲ್ಲಿ ಇಡು ಅಂತ ಹೇಳಿದ್ದು, ನೀನು ಬಿನಿಗೆಲ್ಲಿ ಇಟ್ಬಿಟ್ಟಿದ್ಯಾ? ಇದೇನು ಅಂದರೆ ಅಧಿಕ ಪ್ರಸಂಗಿತನ, ಅಂದರೆ ಮಾಡೋದನ್ನು ಹತ್ತು ಪಟ್ಟು ಮಾಡಿಬಿಟ್ರೆ ಶಬಾಷ್ ಅಂದ್ಬಿಡ್ತಾರೆ ಅಂತ. ಸೊ ಬಿನ್ಗೆಲ್ಲಿ ನೀರಿಟ್ಟಾಯಿತು, ಈ ಬಿನ್ಗೆಲೆಲ್ಲ ಬೇಡಮ್ಮ, ಚೊಂಬಲ್ಲಿಡು. ಒಂದು ಎರಡು ದಿವಸ, ಒಂದು ವಾರ, ಆಮೇಲೆ ಹದಿನೈದು ದಿವಸ ಆದಮೇಲೆ ಅದು ಮರ್ತೋಗ್ಬಿಡ್ತದೆ. ಚೊಂಬು ಇಲ್ಲ, ಲೋಟನೂ ಇಲ್ಲ, ಬಾಟ್ಲು ಇಲ್ಲ, ಏನೂ ಇಲ್ಲ. ಈ ರೀತಿ ನಿನಗೆ ಚೊಂಬಲ್ಲಿಡೋಕ್ಕೆ ತೊಂದರೆ ಆದರೆ ಈ ಮಗ್ಗು ಬರ್ತದೆ ದೊಡ್ಡದು, ಒಂದು ಲೀಟ್ರು ಎರಡು ಲೀಟ್ರ್ ನೀರು ಹಿಡಿಯುವಂಥದ್ದು. ಅದರಲ್ಲಾದರೂ ಯಾವಾಗಲೂ ಡೈನಿಂಗ್ ಟೇಬಲ್ ಮೇಲೆ ನೀರು ಇಲ್ಲದೇ ಡೈನಿಂಗ್ ಟೇಬಲ್ ಇರಲೇಬಾರ್ದು, ಆ ರೀತಿ ಇಡುವಂತ. ಖಂಡಿತವಾಗ್ಲೂ ಇಡೋದಿಲ್ಲ. ಇಡ್ತಾರೆ, ಒಂದು ದಿವಸ ಇಡ್ತಾರೆ, ಒಂದು ವಾರ ಇಡ್ತಾರೆ, ಮ್ಯಾಕ್ಸಿಮಮ್ ಒಂದು ತಿಂಗಳು ಇಡ್ತಾರೆ. ಒಂದು ತಿಂಗಳು ನಾನು ಇದುವರೆಗೂ ನೋಡಿಲ್ಲ. ಪ್ರತಿ ಸಲ ಟೆಸ್ಟ್ ಮಾಡಿಬಿಡೋಣ ಅಂಥೇಳಿ ಸಮಯವನ್ನು ವಿನಿಯೋಗಿಸಿ ಆಕೆನ Follow ಮಾಡಬೇಕು, ಹೇಗೆ ಗುಣ ಸ್ವಭಾವ ಕೆಲಸ ಮಾಡುತ್ತೆ ಅಂತ ಹೋಗಿ ನೋಡಿದಾಗ ಖಂಡಿತವಾಗ್ಲೂ ಇಡೋದಿಲ್ಲ. ಆಕೆ ಒಂದು ವಾರ ಮಾಡ್ಬೋದು, ಹತ್ತು ದಿವಸ ಮಾಡ್ಬೋದು, ಹೆಚ್ಚಂದರೆ ಹದಿನೈದು ದಿವಸ ಮಾಡ್ಬೋದು. ಇಲ್ಲಾಂದರೆ ರಿವೈಸ್ ಮಾಡ್ತಾನೆ ಇದ್ದರೆ, ರಿಮೈಂಡ್ ಮಾಡ್ತಾನೆ ಇದ್ದರೆ ಆಕೆ ಒಂದು ತಿಂಗಳು ಮಾಡ್ಬೋದು, ಅದಾದ ನಂತರ ಮತ್ತೆ ತಿರ್ಗ ನಾಯಿ ಬಾಲ ಡೊಂಕು, ಅದೇ ರೀತಿ ದಬ್ಬೆ ಕಟ್ಟೆ ಇಟ್ಟಿದ್ರೆ ನೆಟ್ಟಿಗಿರ್ತದೆ. ಓ ಇವಾಗ ಸರೋಗ್ಬಿಟ್ಟಿರ್ಬೇಕು ಅಂತ ಆ ದಬ್ಬೆನ ಬಿಚ್ಚಿಬಿಟ್ರೆ ಮತ್ತೆ ತಿರ್ಗ ನಾಯಿ ಬಾಲ ಹಿಂಗೆ ಕ್ರಾಸ್ ಆಗ್ತದೆ. ಈ ಕ್ರಾಸ್ ಆಗುವಂಥದ್ದು ಏನಿದೆಯಲ್ಲ, ಇದನ್ನು ಮೂಲ ಸ್ವಭಾವ. ಅದು ತಪ್ಪು ಅಂತ ಹೇಳ್ತಾ ಇಲ್ಲ, ಇದು ಮೂಲ ಸ್ವಭಾವ. ಇದನ್ನು ತಿಳ್ಕೊಳ್ಳಿ. ಯಾರ್ಯಾರ ನಡೆ ನುಡಿ ಗುಣ ಸ್ವಭಾವಗಳು ಹೇಗಿರುತ್ತೆ ಅನ್ನೋದನ್ನು ನೀವು ಅರ್ಥ ಮಾಡ್ಕೊಂಬಿಟ್ರೆ ಅದರಂತೆ ನೀವು ಉಪಯೋಗಿಸ್ಕೊಳ್ಳೋದನ್ನು ಕಲ್ತ್ಕೊಳ್ತೀರ. ಇನ್ನೊಂದು ಸಲ ದಬ್ಬೆ ಕಟ್ಟಕ್ಕೆ ಹೋಗೋದಿಲ್ಲ ಬಾಲಕ್ಕೆ, ನಿಮ್ಮ ಸಮಯವನ್ನು ವ್ಯರ್ಥ ಮಾಡ್ಕೊಳ್ಳೋದಿಲ್ಲ. ಅದಕ್ಕೇನೋ ಪೈಪ್ ತಂದಿರ್ತೀರ, ರಬ್ಬರ್ ಬ್ಯಾಂಡ್ ತಂದಿರ್ತೀರ, ಅದಕ್ಕೇನೋ ದಾರ ಕಟ್ಟಿರ್ತೀರ, ಏನೇನೋ ಪ್ರಯತ್ನ ಮಾಡಿರ್ತೀರ. ಬಟ್ ಎಲ್ಲ ಪ್ರಯತ್ನ ವ್ಯರ್ಥನೇ. ಅದನ್ನು ಬಿಚ್ಚಿದ ತಕ್ಷಣ ಮತ್ತೆ ನಾಯಿ ಬಾಲ ಹಂಗೆ ಡೊಂಕಾಗುತ್ತೆ. ಅದೇ ರೀತಿ ಮನುಷ್ಯನ ಗುಣ ಸ್ವಭಾವಗಳು ಮತ್ತೆ ಅದೇ ರೀತಿಲಿ ಬಂದ್ಬಿಡುತ್ತೆ. ಯಾವುದನ್ನು ಮನುಷ್ಯ ಬದಲಾಯಿಸ್ಕೊಳ್ತಾನೆ, ಬದಲಾಗ್ತಾನೆ, ಇವರೆಲ್ಲರೂ ಕೂಡ ವ್ಯಕ್ತಿಯಿಂದ ವ್ಯಕ್ತಿತ್ವಗಳಾಗ್ತಾರೆ. ಯಾವುದನ್ನು ನೀನು ಬದಲಾಯಿಸ್ಕೊಳಕ್ಕೆ ಆಗ್ತಾ ಇಲ್ಲ, ನೀನು ಅದೇ ರೀತಿ ಮಾಡೋ ರೀತಿನೇ, ಮೊನ್ನೆ ಅದೇ ರೀತಿ ಮಾಡ್ತಾ ಇದ್ದೆ, ನಿನ್ನೆನೂ ಅದೇ ರೀತಿ ಮಾಡ್ತಾ ಇದ್ದೆ, ಇವತ್ತು ಅದೇ ರೀತಿ ಮಾಡ್ತಾ ಇದೆಯಾ, ನಾಳೆನೂ ಅದೇ ರೀತಿ ಮಾಡ್ತೀಯಾ, ನಾಳಿದ್ದೂ ಅದೇ ರೀತಿ ಮಾಡ್ತೀಯಾ. ಇವರೆಲ್ಲರೂ ಯಾರು ಅಂದರೆ ವ್ಯಕ್ತಿಗಳು ಅಂತ ಕರೀತಾರೆ. ಯಾರು ಈ ಸ್ವಭಾವಗಳನ್ನು ಬಿಟ್ಟು ಕಾರ್ಯ ಮಾಡ್ತಾರೆ, ಕರ್ಮ ಮಾಡ್ತಾರೆ, ಪರಿವರ್ತನೆ ಆಗೋದಕ್ಕೆ ಬಯಸ್ತಾರೆ, ನಿರಂತರವಾಗಿ ಈ ಸ್ತರದಿಂದ ಇನ್ನೊಂದು ಸ್ತರದಲ್ಲಿ ಬರ್ತಾರೆ, ಇವರೆಲ್ಲರೂ ಕೂಡ ವ್ಯಕ್ತಿತ್ವಗಳಾಗಿ ಬದುಕಿಗೆ, ಸಮಾಜಕ್ಕೆ, ನಿಸರ್ಗಕ್ಕೆ ಬೇಕಾದಂತಹ ಶುದ್ಧಾತ್ಮಗಳು, ಪವಿತ್ರಾತ್ಮಗಳು, ಶ್ರೇಷ್ಠಾತ್ಮಗಳು. ಇವರಿಂದ ಜಗತ್ತಿಗೆ ಕಲ್ಯಾಣ ಆಗುತ್ತೆ. ಆದರೆ ಯಾರು ತನ್ನ ಮೂಲ ಸ್ವಭಾವ, ಗುಣ ಸ್ವಭಾವಗಳನ್ನು ಬದಲಾಯಿಸ್ಕೊಳ್ಳೋದಕ್ಕಾಗೋದಿಲ್ವೋ ಇವರೆಲ್ಲ ವ್ಯಕ್ತಿಗಳೇ. ಇದನ್ನು ನೀವು ಚೆನ್ನಾಗಿ ತಿಳ್ಕೊಳ್ಳಿ. ಅಭಿವೃದ್ಧಿ ಜಗದ ನಿಯಮ ಅಥವಾ ಮನುಕುಲದ ನಿಯಮ, ಅಭಿವೃದ್ಧಿ ಸಮೃದ್ಧಿ, ಬದಲಾವಣೆ ಜಗದ ನಿಯಮ. ಆದರೆ ಮನುಷ್ಯ ಬದಲಾಗ್ತಾನೇ ಇರಬೇಕು. ಆದರೆ ಕೆಲವರು ಗುಣ ಸ್ವಭಾವಗಳನ್ನು ಬದಲಾಯಿಸ್ಕೊಳ್ಳೋದಿಲ್ಲ, ಅದೇ ರೀತಿ ಇರ್ತಾರೆ, ಅದೇ ರೀತಿಯೇ ಮಾಡ್ತಾ ಇರ್ತಾರೆ. ಇಂಥವ್ರನ್ನ ದಯಮಾಡಿ ಬದಲಾಯಿಸೋಕ್ಕೆ ಹೋಗಬೇಡಿ. ಇದು ಮೂಲ ಗುಣ ಸ್ವಭಾವನ ಅಂತ ನಿಮಗೆ ಒಮ್ಮೆ ಗೊತ್ತಾಗ್ಬಿಟ್ರೆ ಅದಾದಮೇಲೆ ಆ ಬೇಸಿಗೆನ ಓಡಿಸ್ಬಿಡ್ಬೇಕು ಓಡಿಸ್ಬಿಡ್ಬೇಕು ಅನ್ನೋದು ನಿಮ್ಮ ತಲೆಯಿಂದ ಹೋಗ್ಬಿಡುತ್ತೆ. ಆ ಬೇಸಿಗೆಗೆ ಆಲ್ಟರ್ನೇಟ್ ಏನು ಮಾಡಬೇಕು ಅನ್ನೋದು ಗೊತ್ತಾಗುತ್ತೆ. ಇದನ್ನು ನೀವು ಮಾಡ್ಕೊಳ್ಳಿ. ಆಕೆಗೆ ಸಾಕಷ್ಟು ಬಾರಿ ಹೇಳಿ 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 ಆಕೆ ಮಾಡೋದಿಲ್ಲ, ಅದನ್ನು ನಾನು ಬಿಟ್ಬಿಟ್ಟೆ. ಇದನ್ನು ಬಿಟ್ಟು ಆಕೆ ಮಾಡುವಂಥದ್ದೇ ಏನಾದರೂ ಇದ್ದರೆ ಆ ಒಂದು ನಿಯಮದೊಳಗಡೆ ಅವರ ಸಮಸ್ಯೆಗಳಿಗೆ ಪರಿಹಾರ ಕೊಡೋಣ ಅಂತೇಳಿ ಆಕೆಗೆ ನೀನು ಯಾಕಮ್ಮ ಇಡಲ್ಲ ಅಂತ ಹೇಳಿ ಮತ್ತೆ ಡೀಪ್ ಕೌನ್ಸ್ಲಿಂಗ್ ಮಾಡಿದಾಗ ನನಗೆ ಮರ್ತೋಗ್ಬಿಡುತ್ತೆ ಗುರುಗಳೇ, ಬಹಳ ಮರುವು, ಜ್ಞಾಪಕ ಇರೋದಿಲ್ಲ, ಆದ್ದರಿಂದ ನಾನು ಈ ರೀತಿ ಮಾಡ್ತೀನಿ, ನನಗೇನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ, ಏನು ಮಾಡಲಿ ನೀವೇ ಹೇಳಿ, ಆ ಮರುವಿಗೆ ಏನು ಮಾಡಲಿ ಅಂತ ಆಕೆ ಹೇಳ್ತಾ ಇದ್ದಾಳೆ. ಮರುವು ಅಂತ ಮರುವಲ್ಲ ಇದು, ಖಂಡಿತವಾಗ್ಲೂ ಮರುವಲ್ಲ, ಇದು ಸಹಜ ಕ್ರಿಯೆ ಇದು ನೈಜ ಕ್ರಿಯೆ, ಇದು ವಾಸ್ತವತೆ. ಇದರಲ್ಲಿ ಯಾವುದೇ ರೀತಿ ಭ್ರಮೆ ಕಲ್ಪನೆ ಏನೂ ಇಲ್ಲ. ಇದು ನೈಜವಾಗಿ ನಡೆಯುವಂಥ ಕ್ರಿಯೆ. ಅದಕ್ಕೆ ಇದು ಮರವಲ್ಲ ತಾಯಿ. ನಿನಗೆ ಯಾವುದೋ ಒಂದು ಕ್ರಿಯೆ ಮಾಡೋದಕ್ಕಿಷ್ಟ, ಆ ಕ್ರಿಯೆ ಮಾಡೋದಕ್ಕೆ ಮಾತ್ರ ಬೇರೆ ಯಾರಾದರೂ ಹೇಳಿದ್ದು ಅನ್ವಯ ಆದರೆ ಮಾಡ್ತೀಯಾ, ಇಲ್ಲಾಂದರೆ ಮಾಡೋದಿಲ್ಲ. ಒಂದು ಕೆಲಸ ಮಾಡು, ಇಲ್ಲಿ ಯಾವಾಗ ನಿನಗೆ ಇಡಬೇಕು ಅನ್ಸುತ್ತೆ ಅವಾಗ ಇಡು, ಯಾವಾಗ ಇಡಬಾರದು ಅನ್ಸುತ್ತೆ ಬಿಟ್ಬಿಡು ಅಷ್ಟೆ. ಈಗ ನಾನು ಹೇಳಿದ್ದಂಗೆ ನೀನು ಕೇಳೋ ಅವಶ್ಯಕತೆ ಇಲ್ಲ. ನೀನು ಮುಕ್ತಳಾಗು, ನಾನು ಮುಕ್ತನಾಗ್ತೀನಿ. ಯಾಕೆ? ಈಗ ಅವಳು ಮಾಡಲಿಲ್ಲ ಅಂದರೆ ನನಗೆ ಮಾಡಲಿಲ್ವಲ್ಲಪ್ಪ ಮಾಡಲಿಲ್ವಲ್ಲಪ್ಪ ಅಂತ ನಾನು ಹಂಗೆ ಹಿಡ್ಕೊಂಡಿರ್ತೀನಿ, ಮುಕ್ತವಾಗಿರೋದಕ್ಕೆ ಸಾಧ್ಯವಿಲ್ಲ. ಈಗ ಅವಳು ಮಾಡಲಿಲ್ಲ ಅಂತಂದರೆ ಮಾಡಲಿಲ್ವಲ್ಲ ಮಾಡಲಿಲ್ವ ಅಂತ ಅವಳು ಬೇಸರ ಪಟ್ಕೊಳ್ತಾ ಇರ್ತಾಳೆ. ಇಬ್ಬರೂ ಇಲ್ಲಿ ಮುಕ್ತವಾಗಿರೋದಕ್ಕೆ ಸಾಧ್ಯವಿಲ್ಲ. ಅದಕ್ಕೆ ಇವತ್ತಿಂದ ನಾನು ಮುಕ್ತ, ನೀನು ಮುಕ್ತಳು, ಬಿಟ್ಬಿಡು ಇದನ್ನು. ನಿನಗೆ ಯಾವಾಗ ನೆನಪು ಬರ್ತದೆ ಅವಾಗ ಇಡು, ಯಾವಾಗ ನೆನಪು ಬರಲ್ಲ ಅವಾಗ ಬಿಟ್ಬಿಡು. ಸೊ ಈಗೇನಾಯಿತು, ಇದು ಮೂಲ ಸ್ವಭಾವವನ್ನು ಬದಲಾಯಿಸೋದಕ್ಕಾಗೋದಿಲ್ಲ. ಆದರೆ ಬದಲಾಯಿಸಬಹುದು, ಮೂಲ ಸ್ವಭಾವವನ್ನು ಬದಲಾಯಿಸ್ಬೋದು. ಹೇಗೆ? ವ್ಯಕ್ತಿಯಿಂದ ವ್ಯಕ್ತಿತ್ವ ಆಗಬೇಕು ಅಂತ ಆಕೆ ಅಂದ್ಕೊಂಡ್ರೆ ಮಾತ್ರ, ಬೇರೆಯವರು ಅಂದ್ಕೊಂಡು ಅದನ್ನು ಬದಲಾಯಿಸೋದಕ್ಕೆ ಸಾಧ್ಯವಿಲ್ಲ. ಆಕೆ ಅಂದುಕೊಂಡು ಆಕೆ ಒಂದು ಸ್ವಭಾವವನ್ನು, ಗುಣ ಸ್ವಭಾವವನ್ನು ಆಕೆ ಏನಾದರೂ ಪರಿವರ್ತನೆ ಮಾಡಿಕೊಂಡ್ರೆ, ರೂಪಾಂತರಣಗೊಳಿಸಿದ್ರೆ ಆಕೆ ಕೂಡ ಅತ್ಯದ್ಭುತವಾದ ವ್ಯಕ್ತಿತ್ವವನ್ನು ಹೊಂದುತ್ತಾಳೆ. ಅತ್ಯದ್ಭುತವಾದ ವ್ಯಕ್ತಿತ್ವವನ್ನು ಹೊಂದೋದಲ್ದರೆ ಮನೆಯಲ್ಲಿ ಅಭಿವೃದ್ಧಿ ಸಮೃದ್ಧಿ ಅತ್ಯಧಿಕವಾಗಿ ಬೆಳೆಯುತ್ತೆ, ಸಿಗುತ್ತೆ, ದಕ್ಕುತ್ತೆ, ಮನೆ ಸಮೃದ್ಧವಾಗುತ್ತೆ, ಮನೆ ಮನೆಗಳು ಎರಡೂ ಕೂಡ ಸಮೃದ್ಧವಾಗುತ್ತೆ. ಆದರೆ ಈ ರೀತಿ ಮಾಡೋದಿಲ್ಲ. ಆದ್ದರಿಂದ ದಯಮಾಡಿ ಯಾರನ್ನೂ ಬದಲಾಯಿಸೋಕೆ ಹೋಗ್ಬೇಡಿ. ಮೊದಲು ನಿಮ್ಮನ್ನು ನೀವು ಬದಲು ಮಾಡ್ಕೊಳ್ಳಿ. ಯಾವುದನ್ನು ಹೇಳಿದ್ರೂ ಕೂಡ ಮಾಡಲಿಲ್ಲ ಅಂದರೆ ಅದು ಅವರ ಮೂಲ ಗುಣ ಸ್ವಭಾವದಲ್ಲಿ ಒಂದಾಗ್ಬಿಟ್ಟಿರುತ್ತೆ, ಅಥವಾ ಅವರು ಅದನ್ನು ಚಟ ಅಂತಾರೆ. ಆ ರೀತಿ ಚಟಗಳಲ್ಲಿ ಒಳ್ಳೆ ಚಟ, ಕೆಟ್ಟ ಚಟ ಎರಡೂ ರೀತಿ ಇದೆ. ಇವು ಕೂಡ ದಿನನಿತ್ಯ ನಡೆಯುವಂಥ ಚಟಗಳು, ಅದನ್ನು ದುಶ್ಚಟ ಮಾಡ್ಕೊಂಬಿಟ್ಟಿರ್ತಾರೆ. ಈ ದುಶ್ಚಟವನ್ನು ಬದಲಾಯಿಸೋದು ಬಹಳ ಬಹಳ ಕಷ್ಟ. ಎಷ್ಟೋ ಜನ ದುಶ್ಚಟ ಅಂದರೆ ಬರೀ ಸ್ಮೋಕ್ ಮಾಡೋದು, ಡ್ರಿಂಕ್ಸ್ ಮಾಡೋದು, ಇಸ್ಪೀಟ್ ಆಡೋದು, ಕುದುರೆ ಇದನ್ನು ಮಾತ್ರ ಇಲ್ಲ, ಇವೆಲ್ಲವೂ ಕೂಡ ದುಶ್ಚಟಗಳು. ಮನೆ ಗಲೀಜಾಗಿ ಇಟ್ಕೊಂಡಿರೋದು ದುಶ್ಚಟ, ನೀಟ್ನೆಸ್ ಇಲ್ಲದಿರೋದು ದುಶ್ಚಟ, ಹೇಗೋ ಇಷ್ಟ ಬಂದಂಗೆ ಜೀವನ ಮಾಡೋದು ಇದು ಒಂದು ಥರ ದುಶ್ಚಟ, ಆರ್ಥಿಕತೆಯನ್ನು ನಿರ್ವಹಣೆ ಮಾಡದೇ ಇರೋದು ಒಂದು ದುಶ್ಚಟ. ಈ ರೀತಿ ಪ್ರತಿಯೊಂದು ದುಶ್ಚಟಗಳಿದ್ದಾವೆ. ಬರೀ ದುಶ್ಚಟ ಅಂದರೆ ಇವರನ್ನು ಮಾತ್ರ ದುಶ್ವ್ಯಸನಿಗಳು ಅಂತ ನೀವು ಇವರನ್ನು ಮಾತ್ರ ಹೇಳ್ಬಿಡಿ. ಪ್ರತಿಯೊಬ್ಬ ಮಾನವ ಕೂಡ ದುಶ್ವ್ಯಸನಿನೇ. ಯಾವುದೋ ಒಂದರಲ್ಲಿ ಅವನು ನೆಗೆಟಿವ್ ಆಗಿ ಥಿಂಕ್ ಮಾಡ್ತಾ ಇರ್ತಾನೆ, ಅಂದರೆ ಚಟಗಳನ್ನು ಬೆಳೆಸ್ಕೊಂಡಿರ್ತಾನೆ. ಈ ಎಲ್ಲ ಚಟಗಳಿರೋದ್ರಿಂದ ಮನುಷ್ಯ ಬೆಳೆಯೋದಕ್ಕೆ ಸಾಧ್ಯವೇ ಇಲ್ಲ. ಚಟಗಳು ಅಂತಂದರೆ ಹೆಂಗಿರಬೇಕು ಅಂತಂದರೆ, ನಾನು ಸಿಕ್ಸ್ ಪ್ಯಾಕ್ ಮಾಡೇ ಮಾಡ್ತೀನಿ ಅನ್ನೋ ಚಟವನ್ನು ಬೆಳೆಸ್ಕೊಳ್ಬೇಕು. ಬರೀ ಬಾಯಲ್ಲಿ ಹೇಳೋದಲ್ಲ, I can, I will, ನಾನು ಮಾಡಿ ತೋರಿಸ್ತೀನಿ. ಸಿಕ್ಸ್ ಪ್ಯಾಕ್ ಬರೋವರೆಗೂ ಮಾತಾಡಲ್ಲ ಬಾಯಲ್ಲಿ, ಬಂದ ಮೇಲೆ ಮಾತಾಡ್ತೀನಿ. ಆ ರೀತಿ ನಾನು ಒಂದು ವಿಲ್ಲಾ ತಗೊಳ್ತೀನಿ, ನಾನೊಂದು ಬಂಗ್ಲೆ ಕಟ್ತೀನಿ, ನಾನು ಒಬ್ಬ ಸಿನಿಮಾ ನಟನ ಮನೆಯನ್ನೇ ಖರೀದಿ ಮಾಡ್ತೀನಿ. ಅದು ಅವನು ಅಂದ್ಕೊಂಬಿಟ್ಟಿದ್ದಾನೆ, ಇದನ್ನು ಚಟವಾಗಿ ಮಾಡ್ಕೊಂಡ್ಬಿಟ್ಟಿದ್ದಾನೆ, ಖಂಡಿತವಾಗ್ಲೂ ತಗೊಳ್ತಾನೆ. ಅಲ್ಲಿವರೆಗೂ ಯಾರಿಗೂ ಹೇಳಲ್ಲ, ಮಾಡ್ತಾ ಇರ್ತಾನೆ, ಕೆಲಸ ಮಾಡ್ತಾ ಇರ್ತಾನೆ, ಖಂಡಿತವಾಗ್ಲೂ ನಾನು ತೊಗೊಂಡೇ ತೊಗೊಳ್ತೀನಿ ಅಂತ ಮಾಡಿ ತೋರಿಸ್ತೀನಿ. ಅಕಸ್ಮಾತ್ ಹೇಳಿದ್ರು ಒಂದೇ ಸಲ ಹೇಳ್ತಾನೆ ಹೊರತು ಪ್ರತಿ ಸಾರಿ ಬಾರಿ ಬಾರಿ ಹೇಳೋದಿಲ್ಲ, ಮಾಡಿ ತೋರಿಸ್ತಾನೆ. ಇದು ರೀತಿ ಅತ್ಯದ್ಭುತವಾದ ಚಟ. ನೋಡಿ, ಚಟದಲ್ಲಿ ನಾವು ಪಾತಾಳಕ್ಕೆ ಬೇಕಾದರೂ ಹೋಗ್ಬೋದು, ಚಟದಲ್ಲಿ ನಾವು ಸ್ವರ್ಗಕ್ಕೆ ಬೇಕಾದರೂ ಹೋಗಬಹುದು. ಸೊ ನಮಗೆ ಎರಡೂ ರೀತಿ ಚಟಗಳು ಕೆಲಸ ಮಾಡ್ತವೆ. ಅಧಿಕವಾಗಿ ಯಾವುದನ್ನು ಮಾಡ್ತೀರೋ ಒಂದು ಕೆಳಗಡೆ ಕರ್ಕೊಂಡು ಹೋಗುತ್ತೆ, ಇನ್ನೊಂದು ಮೇಲ್ಗಡೆ ಕರ್ಕೊಂಡು ಹೋಗುತ್ತೆ. ಅದನ್ನು ಯಾವುದು ಮಾಡಬೇಕು ಅನ್ನೋದು ನಿಮಗೆ ಬಿಟ್ಟಿದ್ದು. ಇಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಮನುಷ್ಯನ ಬೆಳೆಯೋಕ್ಕೆ ಬಿಡೋದಿಲ್ಲ. ಆ ಬೆಳೆಯೋಕ್ಕೆ ಬಿಡದಿರೋದ್ರಿಂದ ಇದರಿಂದ ಹೇಗೆ ನಾವು ಹೊರಗೆ ಬರಬೇಕು ಅಂದರೆ, ನೀವೆಲ್ಲರೂ ಕೂಡ ಆತ್ಮಸಮೃದ್ಧಿ ಯೋಗವನ್ನು ಕಲ್ತ್ಕೊಳ್ಳಿ. ದಯಮಾಡಿ ಈ ಮುಂದಿನ ತಿಂಗಳು ಆತ್ಮಸಮೃದ್ಧಿ ಯೋಗ ಶುರುವಾಗ್ತಾ ಇದೆ. Six plus nine days introductory webinar ಪ್ರತಿ ಬುಧವಾರ ಮತ್ತು ಭಾನುವಾರ ಇರುತ್ತೆ. ನನ್ನ ವಾಟ್ಸಪ್ ನಂಬರ್ಗೆ ಆಸಕ್ತಿ ಇರೋರು I am interested in A S Y ಅಂತ ಹಾಕಿ, ಆತ್ಮಸಮೃದ್ಧಿ ಯೋಗ ಅಂತ, ಖಂಡಿತವಾಗ್ಲೂ ನಿಮಗೆ ಗ್ರೂಪ್ ಲಿಂಕ್ ಕಳಿಸ್ತೀನಿ. ಆ ಗ್ರೂಪ್ಗೆ ಜಾಯ್ನ್ ಆಗಿ ಅದ್ರ ಬಗ್ಗೆ ನಿಮಗೊಂದಷ್ಟು ಮಾಹಿತಿಗಳನ್ನು ಕೊಡ್ತೀನಿ. ನಿಮಗೆ ಅರ್ಥ ಆಗಲಿಲ್ಲ ಅಂದರೆ ನೇರವಾಗಿ ಬಂದು ಭೇಟಿ ಮಾಡಿ. ಖಂಡಿತವಾಗ್ಲೂ ನಾನು ನಿಮ್ಮೆಲ್ಲ ಜೀವನದ ಹಂತ ಹಂತಗಳನ್ನು ಹೇಳ್ಕೊಡ್ತೀನಿ. ಭವಿಷ್ಯವನ್ನು ಹೇಗೆ ನಿರ್ಮಿಸ್ಕೊಳ್ಬೇಕು, ಹೇಗೆ ಸೃಷ್ಟಿಸ್ಕೊಳ್ಬೇಕು, ಹೇಗೆ ನಿಮ್ಮ ಒಂದು ಸಾಮ್ರಾಜ್ಯವನ್ನು ಬೆಳೆಸಬೇಕು, ಅಭಿವೃದ್ಧಿ ಸಮೃದ್ಧಿಗೊಳಿಸ್ಬೇಕು, ನಿಮ್ಮ ಆಸೆ ಆಕಾಂಕ್ಷೆಗಳನ್ನು ಪೂರೈಸ್ಕೊಳ್ಳೋದು ಹೇಗೆ, ನೀವು ಯಶಸ್ಸು ಕೀರ್ತಿ ಗಳಿಸೋದು ಹೇಗೆ, ಗುರಿ ಸಾಧನೆಯನ್ನು ಮಾಡೋದು ಹೇಗೆ, ಎಲ್ಲವನ್ನ ಬಿಡಿ ಬಿಡಿಯಾಗಿ ನಿಮ್ಮ ಮನಮಸ್ತಿಷ್ಕದಲ್ಲಿ ಶಾಶ್ವತವಾಗಿ ನೆಲೆಹೂರೋ ಹಾಗೆ ಅದನ್ನು ಹೇಳ್ಕೊಡ್ತೀನಿ. ನಿಮ್ಮ ಯಾವುದೇ ಪ್ರಶ್ನೆಗಳಿಗೆ ಉತ್ತರ ಬೇಕು ಅಂದರೆ, ನಿಮ್ಮ ಸಂಶಯಗಳಿಗೆ ನಿವಾರಣೆ ಆಗಬೇಕು ಅಂದರೆ, ನಿಮಗೆ ಅಸ್ಪಷ್ಟವಾಗಿರುವಂತಹ ಕೆಲವೊಂದು ಘಟನೆಗಳನ್ನು, ವಿಚಾರಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ ವಾಯ್ಸ್ ಮೆಸೇಜ್ ಕಳಿಸಿ. ನೀವು ಕೊಟ್ಟಂತಹ ವಿಷಯದ ಬಗ್ಗೆ ಅಥವಾ ನಿಮಗೆ ಬೇಕಾಗಿರುವಂತಹ ಉತ್ತರಗಳನ್ನು ನಾನು ದಿನನಿತ್ಯ ಯೂಟ್ಯೂಬಲ್ಲಿ ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ಏಳು ಗಂಟೆಗೆ ಅಪ್ಲೋಡ್ ಮಾಡ್ತೀನಿ. ಅದನ್ನು ನೀವು ನೋಡಬಹುದು. ಪ್ರತಿ ಶನಿವಾರ ಶನಿವಾರ ಯೂಟ್ಯೂಬಲ್ಲಿ ಒಂದು ದಿವಸ, ಫೇಸ್ಬುಕ್ಕಲ್ಲಿ ಒಂದು ದಿವಸ ಲೈವ್ ಬರ್ತೀನಿ. ಸತ್ಸಂಗ ಕಾರ್ಯಕ್ರಮ ಇರುತ್ತೆ. ನೀವು ಕೊಟ್ಟಂತಹ ಒಂದು ವಿಷಯಗಳನ್ನು ತಗೊಂಡು ಸುಮಾರು ಒಂದು ಗಂಟೆಗಳು ಆ ಲೈವಲ್ಲಿ ನೀವು ನಿಮ್ಮ ಪ್ರಶ್ನೆಗಳನ್ನು ಕೂಡ ಕೇಳಬಹುದು, ಅಥವಾ ಮುಂದಿನ ವಿಷಯ ಯಾವುದು ಬೇಕು ಅನ್ನೋದನ್ನು ಕೂಡ ಕೇಳಬಹುದು. ಅದನ್ನು ನಾನು ನಿಮಗೆ ಆ ವಿಷಯದ ಬಗ್ಗೆ ಪ್ರತಿ ಶನಿವಾರ ಶನಿವಾರ ಸಂಜೆ ಏಳು ಗಂಟೆಯಿಂದ ಎಂಟು ಗಂಟೆವರೆಗೂ ಸತ್ಸಂಗ ಕಾರ್ಯಕ್ರಮ ಇರುತ್ತೆ. ಅಥವಾ ಯಾವುದೋ ಒಂದು ವಿಷಯದ ಬಗ್ಗೆ ನಿಮಗೆ ಬಿಡಿಸಿ ತಿಳುವಳಿಕೆಯನ್ನು ನೀಡ್ತೀನಿ, ಅರಿವು ಎಚ್ಚರಿಕೆಯನ್ನು ನೀಡ್ತೀನಿ.
ಸ್ನೇಹಿತರೆ, ಯಾರಿಗೆ ಯಾವುದೇ ರೀತಿ ಸಮಸ್ಯೆಗಳಿರಲಿ, ತೊಂದರೆಗಳಿರಲಿ, ಕಷ್ಟಗಳಿರಲಿ, ಕುಂದುಕೊರತೆಗಳು, ಅಡೆತಡೆಗಳಿರಲಿ, ನೇರವಾಗಿ ಬಂದು ಭೇಟಿ ಮಾಡಿ ನಿಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಕೊಡೋದ್ರ ಜೊತೆಗೆ ನಿಮ್ಮ ಅಭಿವೃದ್ಧಿ ಸಮೃದ್ಧಿಗಾಗಿ ಹಂತ ಹಂತವಾಗಿ ಮಾರ್ಗದರ್ಶನದ ಜೊತೆಗೆ ನಿರಂತರವಾಗಿ ನಿಮಗೆ ಬೆಂಬಲವನ್ನು ಸಹ ನೀಡ್ತೀನಿ. ನಿಮ್ಮ ಸಮಸ್ಯೆಗಳಿಗೆ ಪೂರ್ವಾಪರಗಳನ್ನು ತಿಳಿದು ಕೂಲಂಕುಷವಾಗಿ ಪರಿಶೀಲನೆಯನ್ನು ಮಾಡಿದ ನಂತರ ಸಮಸ್ಯೆಗೆ ಮೂಲ ಹುಡುಕಿ ಆ ಸಮಸ್ಯೆಯನ್ನು ಪರಿಹಾರ ಮಾಡಲಾಗುತ್ತೆ. ನೀವು ದಯಮಾಡಿ ನೇರವಾಗಿ ಬನ್ನಿ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಸಮಸ್ಯೆಗಳಲ್ಲಿ ನಾಲ್ಕು ವಿಧ. ಒಂದು ಸಣ್ಣದು, ಮಧ್ಯಮ ಗಾತ್ರದ್ದು. ಇದೆರಡು ನೀವೇ ನಿವಾರಣೆ ಮಾಡ್ಕೊಳ್ಬಹುದು. ನಿಸರ್ಗನೇ ಅದಕ್ಕೆ ಕಾಲಾಯ ತಸ್ಮೈನ್ ನಮಃ ಅಂದಂಗೆ ನಿವಾರಣೆ ಮಾಡುತ್ತೆ. ಆದರೆ ದೊಡ್ಡದು ಬೃಹದಾಕಾರವಾಗಿರೋ ಸಮಸ್ಯೆಗಳನ್ನು ನೀವು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಸಾಧ್ಯವಾಗೋದಿಲ್ಲ. ಯಾರು ವೃತ್ತಿಪರ ಇರ್ತಾರೆ ಅಂಥವ್ರ ಬಳಿ ಹೋಗಿ ಈ ದೊಡ್ಡದು ಬೃಹದಾಕಾರವಾಗಿರೋದನ್ನು ಪರಿಹಾರ ಮಾಡ್ಕೊಳ್ಬೇಕು. ಆದ್ದರಿಂದ ಚಿಕ್ಕ ಚಿಕ್ಕ ಸಮಸ್ಯೆಗಳಿದ್ದರೆ ಖಂಡಿತವಾಗ್ಲೂ ಅದನ್ನು ನಿಮಗೆ ನಿವಾರಣೆ ಆಗುತ್ತೆ. ನಾನು ಮಾಡುವಂತಹ ವಿಡಿಯೋಗಳನ್ನು ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ಆದರೆ ದೊಡ್ಡದು ಬೃಹದಾಕಾರವಾಗಿರೋದು ನೀವು ನೇರವಾಗಿ ಬಂದು ಕೇಳಿ, ಖಂಡಿತವಾಗ್ಲೂ ನಿಮ್ಮ ಸಮಸ್ಯೆಗೆ ಪರಿಹಾರ ಕೊಡೋದ್ರ ಜೊತೆಗೆ ಅಭಿವೃದ್ಧಿ ಸಮೃದ್ಧಿ ಕೂಡ ನಿರಂತರವಾದ ಬೆಂಬಲವೂ ಸಿಗುತ್ತೆ. ಸ್ನೇಹಿತರೆ, ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ಮಾಡಿದರೆ ತಪ್ಪದೇ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ Text ಮೆಸೇಜ್ ಅಥವಾ Voice ಮೆಸೇಜ್ ಕೂಡ ಕಳಿಸಬಹುದು. ಈ ಒಂದು ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ಶೇರ್ ಮಾಡಿ. ಪಾಸಿಟಿವ್ ವಿಚಾರಗಳನ್ನು ಹಂಚೋದ್ರಿಂದ ಬೆಳೆಯುತ್ತೆ, ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ಪ್ರತಿಯೊಬ್ಬ ಮನುಷ್ಯನಿಗೆ ಅರಿವು, ತಿಳುವಳಿಕೆ, ಎಚ್ಚರಿಕೆ, ಜಾಗೃತಿ, ಪ್ರಜ್ಞಾವಂತಿಕೆ, ವಿವೇಚನೆ ಬೇಕೇ ಬೇಕು. ಇದೆಲ್ಲ ಆರು ಸ್ತರಗಳಲ್ಲಿ ಮನುಷ್ಯ ಬದುಕಿದ್ರೆ ಅತ್ಯದ್ಭುತವಾಗಿ ಅವನು ಕೂಡ ಬದುಕೋದ್ರ ಜೊತೆಗೆ ಇನ್ನೊಬ್ಬರು ಕೂಡ ಬದುಕಿಸ್ತಾನೆ. ಆದ್ದರಿಂದ ಇದನ್ನೆಲ್ಲ ನೀವು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡೆಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.